ಇಲ್ಲ, the concept of method acting itself is wrong. ಅಂದ್ರೆ ನಾ ಹೇಳತ್ತಿದ್ದು ರಾಂಗ್ ಅಂದ್ರೆ ಅದನ್ನ ರಿಸೀವ್ ಮಾಡ್ಕೊಂಡಿರೋದು ನಾವೆಲ್ಲರೂ. ಮೆಥಡ್ ಆ್ಯಕ್ಟಿಂಗ್ ಅಂದರೆ it is ಅದು ಪದನೇ ಹೇಳಂಗೆ ಅದೊಂದು ಮೆಥಡ್ ಅಷ್ಟೇ. ಅಂದರೆ ನಂದೊಂದು ಮೆಥಡ್ ಇರುತ್ತೆ, ಬೇರೆಯವರು ಒಂದು ಮೆಥಡ್ನ ಫಾಲೋ ಮಾಡಿರ್ತಾರೆ. ಭಾಳಷ್ಟು ಆ್ಯಕ್ಟಿಂಗ್ ಟೀಚರ್ಸ್ಗಳು ವರ್ಲ್ಡ್ ವೈಡ್ ಏನೇನು ಇರ್ತಾರೆ ಅವರು. ಇಲ್ಲಿ ನಮ್ಮ ರಂಗಭೂಮಿಯಲ್ಲಿ ನುರಿತವ್ರು ಅಂತ ಏನೇನಿರ್ತಾರೆ ಅವ್ರಿಗೆ ನಮ್ಮ ಯೋಗೇಶ್ ಮಾಸ್ಟರ್ ಅಂತಿದ್ರು, ಅವರೊಂದು ರೀತಿಲಿ ನಮ್ಮನ್ನು ಟ್ರೈನ್ ಮಾಡೋರು. ಆಮೇಲೆ ನಮ್ಮ ಉದಯ್ ಸೋಸ್ಲೆ ಅಂತ ಇನ್ನೊಬ್ಬರು ನಮ್ಮ ಸ್ನೇಹಿತರಿದ್ದಾರೆ, ಅವರು ಅವ್ರದ್ದೇ ಆದಂಥ ಅವರ ವೇಯಲ್ಲಿ ಟ್ರೈನ್ ಮಾಡ್ತಾರೆ. ಆ್ಯಂಡ್ ಇನ್ನೊಂದಿಷ್ಟು ಜನ ಅಂದರೆ ಉದಯ್ ಬ್ರೆತ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾರೆ. ಒಬ್ಬೊಬ್ರದ್ದು ಒಂದೊಂದು ಥಿಯರಿಗಳು, ಬ್ರೆತ್ ಥಿಯರಿ ಅಂತ ಬರುತ್ತೆ, ಆಮೇಲೆ ಸ್ಟ್ಯಾನಿಸ್ಲಾವೆಸ್ಕಿ ಅಂತ ಒಬ್ರು ಬರ್ತಾರೆ. ಇವು ಅಂದರೆ ತುಂಬ ಫೇಮಸ್ ಆಗಿರುವಂಥ ಥಿಯರೀಸ್ ಇವೆಲ್ಲ. ಬಟ್ ನಮಗೆ ಯಾವ್ದು ಒಗ್ಗತ್ತಲ್ಲ, what is best for us, ಅದನ್ನು ನಾವು ಫಾಲೋ ಮಾಡ್ಕೋತ ಹೋಗ್ಬೇಕಷ್ಟೆ. ನಮ್ಮದೇ ಆದಂಥ ಒಂದು ಹಾದಿ ಕಂಡ್ಕೊಂಡು ಹೋಗ್ತೀವಿ ನಾವು. ಪಾತ್ರಕ್ಕೆ ಹಿಂಗೆ ಈ ಥರ ಸಿದ್ಧತೆಗಳು ಮಾಡ್ಕೋಬೇಕು, ಹಿಂಗಾದರೆ ಈ ಪಾತ್ರ ಹಿಡಿತಕ್ಕೆ ಸಿಗ್ತೈತಿ ಅಂತ ಅಂದ್ಬಿಟ್ಟು. So I have my method, and ನೀವು ಪರ್ಫಾರ್ಮ್ ಮಾಡ್ಬೇಕಾದ್ರೆ ನಿಮ್ಮದೊಂದು ಮೆಥಡ್ ಇರುತ್ತೆ. That it self is a ಏನೋ ನಮ್ಮ ನಮ್ಮ ಮೆಥಡ್ಗಳು ಅಷ್ಟೆ.
ಪ್ರತಿಯೊಬ್ಬ ನಟಂಗೊಂದು ಆರಾ ಇರುತ್ತಲ್ಲ, ಅವ್ರದ್ದೇ ಆದಂಥ ಒಂದು ಆರಾ.
<laughs> ಹಾಂ
ಸೊ ಸಿನಿಮಾಗೆ ಮುಂಚೆ ನೀವು ಕಿರುತೆರೆಯಲ್ಲೂ ಕೂಡ ಸಾಕಷ್ಟು ಕಾಣಿಸ್ಕೊಂಡಿದ್ದೀರಾ. ಆ್ಯಂಕರಿಂಗ್ ಇರ್ಬೋದು, ಅದನ್ನು ಬಿಟ್ಟರೆ ಕಿರುತೆರೆಯಲ್ಲಿ ನೀವು ಕ್ರೈಮ್ ಸೀರೀಸಲ್ಲಿ ಪ್ರೀತಿ ಪ್ರೇಮ, ಕ್ಲಾಸ್ಮೇಟ್ ಹೀಗೆ.
ಹೌದು, ಹಾಂ ಹಾಂ
ಸೊ ಅವಾಗ ಒಟ್ಟಿಗೆ ಇದ್ದಂಥ ಕೋ ಆ್ಯಕ್ಟರ್ಸ್, ಕೊಲೀಗ್ಸ್ ಈಗಲೂ ಸಂಪರ್ಕದಲ್ಲಿದ್ದಾರಾ?
ಇದಾರೆ. ಒಬ್ಬರು ಡೈರೆಕ್ಟರ್ ಆಗ್ಯಾರ, ವಿಕ್ರಮ್, ಇನ್ಸ್ಪೆಕ್ಟರ್ ವಿಕ್ರಮ್ ಅಂತ ಅಂದ್ಬಿಟ್ಟು ಒಂದು ಪಿಕ್ಚರ್ ಡೈರೆಕ್ಟ್ ಮಾಡಿದ್ರು ಪ್ರಜ್ವಲ್ ದೇವರಾಜ್ಗೆ.
ಓಕೆ.
ನರಸಿಂಹ ಅಂತ ಅವನು actor ಆಗಿದ್ದ ಆವಾಗ. ನಾನು ಅವನು ಒಂದು ಮೊಪೆಡ್ಡಲ್ಲಿ ಶೂಟಿಂಗ್ ಹೋಗ್ತಿದ್ವಿ.
<laughs>
ವಾಪಸ್ ಬಂದಮೇಲೆ ಟಚ್ನಾಗ ಇರಲಿಲ್ಲ ಸ್ವಲ್ಪ ದಿವಸ, ಅವಾಗ ಅವಾಗ ಮೀಟ್ ಮಾಡ್ತಿದ್ವಿ.
ಹ್ಮ್
ಆಮೇಲೆ ಡೈರೆಕ್ಟರ್ ಆದರು. ಆಮೇಲೆ ಸುನೀಲ್ ಅಂತ ಅವನು ಇನ್ನೂ ಸೀರಿಯಲ್ ಮಾಡತ್ತಾನೆ, ಸೀರಿಯಲ್ಸ್ನ ಮೇಲೆ ಜಾಸ್ತಿ ಕಾನ್ಸಂಟ್ರೇಷನ್ ಅವನು. ಶಿವ ಅಂತಿದ್ದ, ಅವನು ಕಂಪ್ಲೀಟ್ ಥಿಯೇಟರ್.
ಹ್ಮ್
ಗಿರಿ ಅಂತಿದ್ದ, ಅವನು ಟೆಕ್ನಿಷಿಯನ್ ಆಗ್ಯಾನ. ಭಾಳಷ್ಟು ಜನ ಆ್ಯಕ್ಟಿವ್ ಆಗಿದ್ದೀವಿ, ಬಟ್ ಈಕ್ವಲೆಂಟಾಗಿ ಅಷ್ಟೇ ನಂಬರ್ಸು ವಾಪಸ್ ಹೋದವರು ಇದ್ದಾರೆ. ಇದು ಬೇಡ ನಮಗೆ, ನನಗೆ ಪ್ರಿಯಾರಿಟೈಸ್ ಮಾಡುವಂಥ ಬೇರೆ ಇದು ಲೈಫ್ನಾಗೆ, ನಾನು ಅದಕ್ಕೆ ಹೋಗ್ತೇನೆ ಅಂತ ಹೋದವರು ಇದ್ದಾರೆ. ಅದು ಬಿಟ್ಟರೆ ಚಿಕ್ಕಣ್ಣ ನನ್ನ ಕ್ಲಾಸ್ಮೇಟ್ಸ್ ಮಾಡಬೇಕಾದ್ರೆ ಆಲ್ರೆಡಿ ಚಿಕ್ಕಣ್ಣ ವಾಸ್ ಫೇಮಸ್, ಟೆಲಿವಿಷನ್ನಾಗ ಫೇಮಸ್ಸು.
ಹ್ಮ್
ಅವರು ಆ್ಯಂಟಗನಿಸ್ಟ್ ಕ್ಯಾರೆಕ್ಟರ್ ಮಾಡ್ತಿದ್ರು ಕ್ಲಾಸ್ಮೇಟ್ಸಲ್ಲಿ. ಅವಾಗ ಒಂದೆರಡು ಸರಿ ಏನೋ ಭೇಟಿಯಾಗಿದ್ವಿ ಅಷ್ಟೇ.
ಹ್ಮ್
ಅದು ಬಿಟ್ಟರೆ ಅಡ್ವೊಕೇಟ್ ಅರ್ಜುನ್ ಅಲ್ಲಿ, ಆಮೇಲೆ ಕ್ರೈಮ್ ಫೈಲಲ್ಲಿ, ಪ್ರೀತಿ ಪ್ರೇಮದಲ್ಲಿ ಆ್ಯಕ್ಟ್ ಮಾಡಿದವ್ರು ಒಂದು ಸರಿ ಯಾವತ್ತೂ ಭೇಟಿಯಾಗಿದ್ದೆ.
ಅವ್ರ ಹೆಸರು ನಂಗೆ ನೆನಪಿಲ್ಲ. ನನ್ನ ಅಕ್ಕನ ಕ್ಯಾರೆಕ್ಟರ್ ಮಾಡಿದರು. ಅದು ಬಿಟ್ಟರೆ ಅದರ ಡೈರೆಕ್ಟ್ರು ಮಂಜು ಅವರು ಅಂತ, he's very famous director ಸೀರಿಯಲ್ಗೆ ಅವರು.
Okay.
ಇದೀವಿ, ಟಚಲ್ಲಿದ್ದೀವಿ, but not on a regular basis.
ಹ್ಞೂ.
ಸಿಗ್ತೀವಿ ಅವಾಗ ಅವಾಗ ಯಾವಾಗ ಒಂದ್ಸರಿ.
ಓಕೆ.